ಏನತ್ತೆ, ನಂದಿನಿ ಎಲ್ಗೋದ್ಲ? ಮನೆಯಾಗಿಲ್ಲ? ಅಯ್ಯ, ಇನ್ನೆಲ್ಗೋಗಿರ್ತಾಳೆ? ಎಲ್ಲೋ ಗಂಡನ ಜೊತೆಗೆ ಹೊಸ ಮೇಸಕ್ಕೆ ಹೊಲ್ದಾಗ ಗಿಲ್ದಕ್ ಹೋಗಿರ್ತಾಳೆ. ಹಾ, ಮಾವಿನಕಾಯಿ ತಿನ್ಬೇಕು, ಬಿಕ್ಕೆಣ್ ತಿನ್ಬೇಕು, ನೆಲ್ಲಿಕಾಯಿ ತಿನ್ಬೇಕು ಅಂತಾನ ಹೋಗಿರ್ತಾಳೆ. ಅವನು ಅಲ್ಲಿ ಇಲ್ಲಿ ಹುಡಿಕೊಂಡ್ ತಂದು ಅಲ್ಲಿ ಗುಡ್ಲು ತಕ ಹಾಕ್ತಾನೆ, ಇವಳು ಕುಕ್ಕಂಡ್ ತಿಂತಿರ್ತಾಳೆ ಕೋತಿ ತಿನ್ನಂಗೆ. ಹಾ, ತಗ ಎಲ್ಗಾನ ಹೋಗ್ಲಿ, ನಮ್ಗೇನು. ಅಯ್ಯೋ, ಅದು ಕಲ್ಲತ್ತೆ, ಅವ್ರ ಅಣ್ಣನ ವಿಷಯ ಹೇಳ್ಬೇಕಾಗಿತ್ತಲ್ಲ, ಅದಕ್ಕೆ ನಂದಿನಿ ಬಂದ್ರೆ ಹೇಳಿ ಹೊಟ್ಟೆ ಉರ್ಸೋಣ ಅಂತ ನಾನು. ಹೌದಲ್ವಾ? ಅಯ್ಯೋ, ನಾನು ಮರ್ತೇ ಬಿಟ್ಟಿದ್ದೆ ನೋಡು. ಅವ್ರ ಅಣ್ಣಯ್ಯ ಆ ಸಾವಿತ್ರಮ್ಮನ ಮಗಳಿಂದ ಓಡಾಡ್ತಾ ಇದ್ದಾನೆ. ಹಾ, ಅದಕ್ಕೇನೆ ಆ ಕವಿತೆಗೆ ಅಂತ ಗತಿ ಬಂದಿರೋದು ಆ ಮನೆಯಾಗೆ. ಗಂಡನೇ ನೆಟ್ಟಗೆ ಅವಳನ್ನ ಮಾತಾಡ್ಸಲ್ಲ, ಸುಮ್ನೆ ಇವಳು ದೊಡ್ಡದು ಯಜಮಾನಿ ತರ ಎಲ್ಲದಕ್ಕೂ ಮೂಗ್ ತೂರ್ಸಕ್ ಹೋಗ್ತಾಳೆ. ಹಾ, ಅಲ್ಲ, ಅವಳ ಸಂಸಾರನೇ ಅವಳು ನೆಟ್ಟು ಮಾಡ್ಕೊಂಬಕ್ಕಾಗಲ್ಲ. ಈ ನಂದಿನಿನ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತಾನ ಅದು ಇದು ಮಾಡಿ ಅವ್ರ ಅತ್ತೆ ಮಾವನಿಗೂ ಬೆಣ್ಣೆ ಸವರಿ ತವ್ರ ಮನೆಗೆ ಹೋಗಂಗ್ ಮಾಡಿದ್ಲು. ಮೊದ್ಲು ಗಂಡನ್ ನೆಟ್ಟು ಮಾಡ್ಕೊಂಬದ್ ಗೊತ್ತಿಲ್ಲ ಅವಳಿಗೆ. ಹಾ. ಓ ಅತ್ತೆ, ನಂದಿನಿ ಬಂದ್ಲು. ಓ, ಬರ್ಬೇಕು ಬರ್ಬೇಕು ನಂದಿನಿ ಅವರು. ಎಲ್ಲಿಗೆ ಹೋಗಿದ್ರು ಈಟತ್ತುನು? ಅತ್ತೆ, ಅವ್ರ ಜೊತೆ ಹೊಲ್ದಕ್ಕೆ ಹೋಗಿದ್ದೆ. ಅಲ್ಲಿ ಹಂಗೇನೆ ಒಂದಿಷ್ಟು ಟಮಾಟೆ ಹಣ್ಣು, ಬದನೆಕಾಯಿ, ಹಸ್ರುಗಾಯಿ ಎಲ್ಲ ಇದ್ದು, ಹಂಗೆ ಒಂದಿಷ್ಟು ಹೂವು, ಹೂವಿನ ಗಿಡ ಹಾಕಿದ್ರಲ್ಲ, ಅದ್ರಾಗ ಹೂವನ್ನು ಬಿಟ್ಟಿದ್ವು, ಮಲ್ಲಿಗೆ ಹೂವು, ಅದಕ್ಕೆ ಎಲ್ಲ ಕಿತ್ಕೊಂಬರೋಣ ಅಂತ ಹೋಗಿದ್ದೆ. ಅವರು ಹಸು ನಾನು ಹೊಡ್ಕೊ ಬರ್ತೀನಿ, ನೀನು ಹೋಗಿ ಮನೆ ಹತ್ರ ಅಂದ್ರು. ಅದಕ್ಕೆ ನಾನು ಬಂದೆ ಅತ್ತೆ. ಹಾ, ಟ್ರೈನಿಂಗ್ ಎಲ್ಲ ಚೆನ್ನಾಗಾಯ್ತಾ? ಎಗ್ ರೈಸ್ ಮಾಡೋದು ಕಲ್ತ್ಕೊಂಡ? ನಂದಿನಿ, ಇನ್ನು ಇವತ್ತಿನ ಟ್ರೈನಿಂಗ್ ಹೋಗಿದ್ವಿ, ಇನ್ನೊಂದು ವಾರ ಹೋದ್ರೆ ಕಲ್ತ್ಕೊಂಡ್ಬಿಡ್ತೀವಿ. ನಾವ್ ಎಗ್ ರೈಸ್ ಕಲಿಯೋದು ಹಂಗಿರ್ಲಿ, ನಿಮ್ಮ ಅಣ್ಣ ಇನ್ನೇನು ಬೇರೆ ಕಲಿತಾ ಇದ್ದಾನೆ. ಹಾ, ಮೊದ್ಲು ಅದ್ರ ಬಗ್ಗೆ ಯೋಚನೆ ಮಾಡು, ನಮ್ ಬಗ್ಗೆ ಏನ್ ಯೋಚನೆ ಮಾಡ್ತೀಯ? ನಮ್ಮಣ್ಣನ? ಯಾವಣ್ಣ? ಸೂರ್ಯಣ್ಣನ, ಚಂದ್ರಣ್ಣನ? ಅದೇ ನಂದಿನಿ, ನಿಮ್ ದೊಡ್ಡಣ್ಣ, ಕವಿತನ್ ಗಂಡ ಚಂದ್ರು, ಅವನು ಟೌನ್ನಲ್ಲಿ ಇನ್ನೇನೋ ಕಲಿತಾ ಇದ್ದಾನೆ. ಇವತ್ತು ನಾನು ಮಧು ಇಬ್ರು ನೋಡ್ಕೊಂಡ್ ಬಂದ್ವಿ ಕಣ್ಣಾರೇನ. ಹೌದಾ? ಏನತ್ತೆ ಅದು? ಏನ್ ಕಲಿತಾ ಇದ್ದಾನೆ ನಮ್ಮಣ್ಣ? ಹ, ಏನು ಇಲ್ಲ, ಎಂಟಿ ಇದ್ರೂನು ಲವರ್ನ ಹೆಂಗ್ ಮೇಂಟೈನ್ ಮಾಡೋದು ಅಂತ ಕಲಿತಾ ಇದ್ದಾನೆ ನಿಮ್ಮ ಅಣ್ಣ. ಅದು ಏನ್ ಮಾತಾಡ್ತಾ ಇದೀಯಾ? ಹ, ಮೈ ಮೇಲೆ ಪ್ರಜ್ಞೆ ಐತಾ ನಿನ್ಗೆ? ತಮಾಷೆ ಮಾಡಕ್ಕೂ ಒಂದು ಮಿತಿ ಇರ್ಬೇಕು. ಈ ತರ ಎಲ್ಲ ಮಾತಾಡಬಾರ್ದು. ನಾಚಿಕೆ ಆಗಲ್ವಾ ನಿನ್ಗೆ ಈ ತರ ಎಲ್ಲ ಮಾತಾಡಕ್ಕೆ? ನಮ್ಮ ಅಣ್ಣನ ಬಗ್ಗೆ ನನ್ನ ಎದುರಿಗೇನೆ ಈ ತರ ಮಾತಾಡ್ತೀಯಾ? ಹ? ಅಯ್ಯೋ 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 ನಂದಿನಿ, ಇಷ್ಟೊಂದು ಸಿಟ್ಟು ಒಳ್ಳೇದಲ್ಲ, ಸ್ವಲ್ಪ ಸಿಟ್ಟ ಕಮ್ಮಿ ಮಾಡ್ಕೋ. ಹಾ, ಮಧು ತಮಾಷೆ ಮಾಡ್ತಾ ಇಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದಾಳೆ. ಹಾ, ಇರೋ ಸತ್ಯನೇ ಹೇಳ್ತಾ ಇದ್ದಾಳೆ ಅಷ್ಟೇನೆ. ಹಾ, ಅಂದ್ರೆ ಇವಳ ಮಾತಿನ ಅರ್ಥ ಏನತ್ತೆ? ಹಾ, ನಮ್ಮಣ್ಣ ಯಾರೋ ಇನ್ನೊಬ್ರು ಹುಡುಗಿ ಜೊತೆಗೆ ಲವ್ ಅಫೇರ್ ಇಟ್ಕೊಂಡಿದ್ದಾನೆ ಅಂತನಾ ಹೇಳ್ತಾ ಇರೋದು? ಹಾ, ಹ್ಞೂ ಕಣೆ, ಅದನ್ನೇ ಹೇಳ್ತಾ ಇರೋದು. ಹಾ ನೋಡ್ ಮಧು, ಹಿಂಗೆಲ್ಲ ಮಾತಾಡಿದ್ರೆ ಕಪಾಳಕ್ ಬಾರಿಸ್ಬಿಡ್ತೀನಿ. ಹಾ, ನನ್ ಬಗ್ಗೆ ಏನಾದ್ರೂ ಮಾತಾಡು, ನಮ್ಮ ಅಣ್ಣನ ಬಗ್ಗೆ, ನನ್ನ ತವ್ರ ಮನೆಯವ್ರ ಬಗ್ಗೆ ಹಿಂಗೆಲ್ಲ ಕೆಟ್ಟದಾಗ ಮಾತಾಡಿದ್ರೆ ನಾನ್ ಸುಮ್ನಿರೋದಿಲ್ಲ ನೋಡು. ಹಾ ಅತ್ತೆ, ನಾವೇನಾದ್ರೂ ಇಲ್ದೇ ಇರೋದೇ ನಾನು ಹೇಳದ್ವಾ? ಇರೋದಿದ್ದಂಗೆ ಹೇಳ್ತಾ ಇದೀವಿ ತಾನೆ, ನೀನು ನೋಡ್ದೆ ತಾನೆ? ಹ್ಞೂ ಕಣೆ ನಂದಿನಿ, ನಾವೇನ್ ಸುಳ್ಳು ಹೇಳ್ತಾ ಇಲ್ಲ. ಬೇಕು ಅಂದ್ರೆ ನಿಮ್ಮ ಎರಡನೇ ಅತ್ತಿಗೆ ಇದ್ದಾಳಲ್ಲ ಗಂಗಾ, ಅವಳು ಹೋಗಿ ಕೇಳು, ಅವಳು ನೋಡಿದ್ಲು ನಮ್ ಜೊತೆ. ಅತ್ತೆ, ನೀವು ಯಾರನ್ನು ನೋಡಿ ಕನ್ಫ್ಯೂಸ್ ಆಗಿದ್ರೋ ಏನೋ ಗೊತ್ತಿಲ್ಲ, ನಮ್ಮ ಅಣ್ಣ ಅಂತವನಲ್ಲ, ಅಂತವನ ಬಗ್ಗೆನ ಹಿಂಗೆಲ್ಲ ಕೆಟ್ಟಂಗ್ ಮಾತಾಡ್ತಾ ಇದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಹಾ, ನಂದಿನಿ, ನಂದಿನಿ. ಏನತ್ತೆ, ಈ ಕವಿತಾ ಇಲ್ಲಿಗೆ ಬಂದ್ಬಿಟ್ಟಿದ್ದಾಳೆ? ಹಾ, ಯಾಕೆ ಬಂದೇವಳು ಏನೋ, ಕೇಳೋಣ ಇರು. ಅತ್ಗೆ, ಏನಾಯ್ತಕ್ಕೆ? ಯಾಕೆ ನೀವು ಹಿಂಗೆ ಸಪ್ಪಗಿದ್ದೀರಾ? ಏನಾಯ್ತು? ನಂದಿನಿ, ನಿಮ್ಮ ಅತ್ತೆನೂ ಮಧುನು ಈಗ ಏನ್ ಹೇಳಿದ್ರು ನೋಡು, ಅದೇ ವಿಷಯನ ಗಂಗಾನು ನಮ್ಮ ಮನೆಗೆ ಬಂದು ಹೇಳಿದ್ಲು. ಅದಕ್ಕೆ ನನಗೆ ನಂಬಕ್ಕಾಗ್ಲಿಲ್ಲ. ಇವ್ರನ್ನು ಕೇಳೋಗು ಬೇಕು ಅಂದ್ರೆ ಮಧುನು ರಾಜಮ್ಮನು ಕೇಳೋಗು ಗೊತ್ತಾಗುತ್ತೆ ಅಂತ ಹೇಳಿದ್ಲು ಅವಳೆ ಗಂಗಾ. ಅದಕ್ಕೆ ಕೇಳೋಣ ಅಂತ ಬಂದೆ, ಅಷ್ಟ್ರೊಳಗೆ ಇವರೇ ನಿನ್ನ ಹತ್ರ ಎಲ್ಲ ಹೇಳ್ಬಿಟ್ರು. ಗಂಗಾನು ನೋಡಿದ್ಲಂತೆ ನಿಮ್ಮ ಅಣ್ಣ ಯಾವ್ದೋ ಹುಡುಗಿ ಜೊತೆ ಓಡಾಡೋದ್ನ. ಏನು, ಗಂಗಾನು ನೋಡಿದ್ಲಂತ, ಅಣ್ಣ ಇನ್ನೊಂದು ಹುಡುಗಿ ಜೊತೆ ಓಡಾಡ್ತಾ ಇದ್ದಾನಂತ. ಅತ್ಗೆ, ಏನ್ ಹೇಳ್ತಾ ಇದ್ದೀರಾ? ಇದು ನನಗಂತೂ ನಂಬಕ್ಕೆ ಆಗ್ತಾ ಇಲ್ಲ. ಇವರು ಅದನ್ನೇ ಹೇಳ್ತಾ ಇದ್ರು ಇಷ್ಟೊತ್ತು. ಅದಕ್ಕೆ ನನಗೆ ಸಿಟ್ಟು ಬಂತು, ಕಪಾಳಕ್ಕೊಂದು ಬಾರಿಸ್ತೀನಿ ಅಂತ ಹೇಳ್ತಿದ್ದೆ. ಅಷ್ಟ್ರೊಳಗೆ ನೀವು ಬಂದಿದ್ದೀರಾ ಅಂದ್ರೆ ಇವ್ರು ಹೇಳ್ತಾ ಇರೋದೆಲ್ಲ ನಿಜನಾ? ನನ್ಗೂನು ಯಾಕೋ ಇವರು ಹೇಳ್ತಾ ಇದ್ದಾರೆ, ಗಂಗಾನು ಈ ವಿಷಯ ಹೇಳಿದ್ಲು, ಇವರು ಎಲ್ಲರೂ ಹೇಳ್ತಾ ಇರೋದ್ ನೋಡಿದ್ರೆ ನಿಜ ಇದ್ರು ಇರ್ಬೋದು ಅಂತ ಅನ್ನಿಸ್ತೈತೆ ರೀ ನಂದಿನಿ. ನಾನು ಈಗ ಗಂಗಾ ಹೇಳ್ದಾಗ ನನಗೂ ಹಂಗೆ ಸಿಟ್ಟು ಬಂದಿತ್ತು. ಗಂಗಾನೇ ಹೇಳ್ ಕಳ್ಸಿದ್ಲು, ಆ ಮಧುನು ರಾಜಮ್ಮನು ನೋಡಿದ್ರು, ಅವ್ರನ್ನು ಕೇಳೋಗು ಬೇಕು ಅಂದ್ರೆ ಅಂತಾನ, ಅದಕ್ಕೋಸ್ಕರ ಕೇಳೋಣ ಅಂತಾನೆ ಬಂದೆ. ಇವರು ಅದನ್ನೇ ಹೇಳ್ತಾ ಇದ್ದಾರೆ, ನನಗ್ ಭಯ ಆಗ್ತೈತೆ ನಂದಿನಿ. ಇಷ್ಟ್ ದಿನ ಅವ್ರು ಸರಿ ಹೋಗ್ತಾರೆ, ಇಷ್ಟೊತ್ತು ಯಾವತ್ತಾದ್ರೂ ಒಂದ್ ದಿವಸ ನನ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ, ಚೆನ್ನಾಗಿರ್ತೀವಿ ನಾವೂನು. ಇವಾಗ ಏನೋ ಟೆನ್ಷನ್ ಅದು ಇದು ಅಂತ ಹೇಳಿ ಈ ತರ ಎಲ್ಲ ನನ್ನ ಹತ್ರ ನಡ್ಕೊಂತ ಇದ್ದಾರೆ ಅಂತ ನಾನು ಎಲ್ಲ ತಲೆಗೆ ಹಚ್ಕೊಂಡಂಗೆ ಆರಾಮಾಗಿದ್ದೆ. ಆದ್ರೆ ಇಷ್ಟ್ ದಿನ ಅವ್ರು ಈ ತರ ಇರೋದಕ್ಕೆ ಇನ್ನೊಂದು ಹುಡುಗಿ ಕಾರಣ ಅಂತ ಇವತ್ತೇ ಗೊತ್ತಾಗ್ತಿದೆ. ನಂದಿನಿ, ನಿಮ್ಮ ಮನೆಗೋಸ್ಕರ ನಾನು ಅವ್ರು ಏನ್ ಮಾಡಿದ್ರು, ಎಷ್ಟು ನನ್ನ ನೆಗ್ಲೆಕ್ಟ್ ಮಾಡಿದ್ರು, ನಾನು ಏನು ತಲೆ ಕೆಡಿಸ್ಕೊಂಡಂಗೆ ಆರಾಮಾಗಿ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಿದ್ದೆ. ಅವ್ರು ಎಷ್ಟೇ ಬೈದ್ರು ನಾನು ಅವ್ರಿಗೋಸ್ಕರ ನಾನು ಅಡುಗೆ ಮಾಡಿ ಕಾಯ್ತಿರ್ತಿದ್ದೆ. ಆದ್ರೆ ಇವತ್ತು ಅವರು ನನಗೆ ಮೋಸ ಮಾಡಿಬಿಟ್ರು. ನನ್ ಕಂಡ್ರೆ ಇಷ್ಟ ಇಲ್ಲ ನಿಮ್ಮ ಅಣ್ಣಂಗೆ, ಅದಕ್ಕೆ ಇನ್ನೊಂದು ಹುಡುಗಿ ಜೊತೆ ಓಡಾಡ್ತಿದ್ದಾರೆ. ನಾನಂತೂ ಮನ್ಸಾರೆ ನಿಮ್ಮ ಅಣ್ಣನ ಇಷ್ಟಪಟ್ಟೆ ಮದುವೆ ಆಗಿದ್ದು, ಆದ್ರೆ ನಿಮ್ಮ ಅಣ್ಣಗೆ ಇಷ್ಟ ಇರ್ಲಿಲ್ಲ ಅಂತ ನನಗೆ ಗೊತ್ತಿಲ್ಲ. ನಾನೆಲ್ಲನ ಅವರು ಏನೋ ಟೆನ್ಷನ್, ಅವ್ರು ಇರೋದೇ ಹಿಂಗೆ ಏನೋ, ಅದಕ್ಕೆ ಈ ತರ ಮಾತಾಡ್ತಾರೆ. ಎಲ್ರೂ ಇದ್ದಂಗೆ ಇರ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ಒಬ್ಬೊಬ್ರು ಒಂದೊಂದ್ ತರ ಸ್ವಭಾವ ಅನ್ಕೊಂಡು ನಾನು ಸುಮ್ಮನಾಗಿದ್ದೆ. ಆದ್ರೆ ಇಂಥ ಮೋಸ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಅಯ್ಯೋ ಪಾಪ ಕವಿತಾ, ಕವಿತಾ, ಎಲ್ರೂ ಜೀವನನು ಸರಿ ಮಾಡ್ಬೇಕು ಅಂತನ ನೀನ್ ಎಷ್ಟೆಲ್ಲ ಹೋರಾಡ್ದೆ. ಸೂರ್ಯನ ಆ ಲವ್ವರ್ ಜೊತೆ ಸೇರಿಸ್ಬೇಕು, ಮದ್ವೆ ಮಾಡ್ಬೇಕು ಅಂತ ನೀನ್ ಎಲ್ಲೆಲ್ಲ ಬೈಸ್ಕೊಂಡು ಅವರಪ್ಪ ಅಮ್ಮನೊಪ್ಸಿ ನಿಮ್ಮ ಅತ್ತೆ ಮಾವನೊಪ್ಸಿ ಮದ್ವೆ ಮಾಡ್ಕೊಂಡೆ. ಅವರಿಬ್ರು ಚೆನ್ನಾಗಿದ್ದಾರೆ, ಗಂಗಾನು ಸೂರ್ಯನು ಎಷ್ಟು ಪ್ರೀತಿಯಿಂದ ಇದ್ದಾರೆ, ನಗ್ನಗ್ತಾ ಮಾತಾಡಿಸ್ತಾನೆ ಸೂರ್ಯ ಅವನ ಹೆಂಡ್ತಿನ. ನಂದಿನಿನೂ ತವ್ರ ಮನೆಗೆ ಹೋಗಂಗಿರ್ತಿರ್ಲಿಲ್ಲ, ತವ್ರ ಮನೆಯಿಂದ ದೂರ ಇದ್ಲು. ಅವಳನ್ನು ತವ್ರ ಮನೆಗೆ ಬರಂಗ್ ಮಾಡ್ದೆ ನೀನು. ಆದ್ರೆ ಕೊನೆಗೆ ನಿನಗೇನ್ ಸಿಕ್ತು? ಏನೂ ಇಲ್ಲ.
ನಿನ್ ಗಂಡನೇ ಇನ್ನೊಬ್ಳು ಹಿಂದೆ ಓಡಾಡ್ತಾ ಇದ್ದಾನೆ. ಹಾ, ನಿನ್ ಸಂಸಾರನೇ ನೀನ್ ಸರಿ ಮಾಡ್ಕೊಂಬಕ್ಕಾಗ್ಲಿಲ್ಲ, ಇದ್ದರ್ ಜೀವನ ಎಲ್ಲ ಸರಿ ಮಾಡ್ದೆ. ಅಯ್ಯೋ ಪಾಪ, ನೀನ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಅಲ್ವೇನೆ ಮಧು? ಪಾಪ ಕವಿತಾ ಎಷ್ಟು ಕಷ್ಟಪಟ್ಟು ಆ ಮನೆಯಾಗೆಲ್ಲ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಿದ್ಲು. ಇವಳಿಗೆ ಇವಳ ಸಂಸಾರಕ್ಕೆ ಇಂಥ ಗತಿ ಬಂದೈತೆ ಅಂದ್ರೆ ನನಗೂ ಪಾಪ ಬೇಜಾರಾಗ್ತೈತೆ. ಕವಿತಾ ಅಳ್ಬೇಡ ಬಿಡು ಕವಿತಾ, ಏನ್ ಮಾಡಕ್ಕಾಗುತ್ತೆ? ಆ ಜೀವನದಾಗ ಇಂಥವೆಲ್ಲ ಬರ್ತಾ ಇರ್ತವೆ, ಅವನ್ನೆಲ್ಲ ಎದುರಿಸ್ಬೇಕು. ಹಾ ನಂದಿನಿ, ನಾನಂತೂ ಇಷ್ಟ ದಿನ ನಿಮ್ಮ ಅಣ್ಣ ಇಂಥ ಕೆಲಸ ಮಾಡ್ತಾನೆ ಅಂತ ನಾ ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಗೊತ್ತಾ? ಏನೋ ಕೆಲ್ಸದೊತ್ತಡ ಅವರು, ಅದಕ್ಕೋಸ್ಕರ ಹಿಂಗೆಲ್ಲ ನನ್ನ ಏನ್ ಹೇಳಿದ್ರು ನೆಗ್ಲೆಕ್ಟ್ ಮಾಡ್ತಾರೆ, ಬಿಡು ಹೋಗ್ಲಿ, ದುಡಿಯೋದು ನಮಗೋಸ್ಕರ ತಾನೇ ಅಂತ ಹೇಳಿ ಸುಮ್ಮನಾಗ್ತಿದ್ದೆ. ಆದ್ರೆ ಹಿಂಗ್ ಮೋಸ ಮಾಡ್ತಾರೆ ಅಂತ ನಾನು ಕನ್ಸಲ್ಲೂ ಯೋಚನೆ ಮಾಡಿರ್ಲಿಲ್ಲ ನಂದಿನಿ. ಅಯ್ಯೋ ಅತ್ಗೆ, ನೀವು ಅಳ್ಬೇಡಿ, ಸುಮ್ಮನಿರಿ ಅತ್ಗೆ, ಏನೂ ಆಗಲ್ಲ. ನಮ್ಮ ಅಣ್ಣ ಯಾಕೆ ಇಂಥ ಕೆಲಸ ಮಾಡ್ತಾನೆ ಅಂತ ಗೊತ್ತಿಲ್ಲ, ಆದ್ರೂ ನನಗೆ ಯಾಕೋ ನಂಬಿಕೆನೇ ಬರ್ತಾ ಇಲ್ಲ ಅವನು ಇಂಥ ಕೆಲಸ ಮಾಡ್ತಾನೆ ಅಂತ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅತ್ಗೆ. ಇವರೆಲ್ಲ ಹೇಳ್ತಾ ಇದಾರೆ ಅದು ನಿಜನೋ ಸುಳ್ಳು ಅಂತ ನನ್ಗೆ ಈಗಲೂ ನಂಬಿಕೆನೇ ಬರ್ತಾ ಇಲ್ಲ. ನಾವ್ಯಾಕಮ್ಮ ಸುಳ್ಳು ಹೇಳಿ ನಂದಿನಿ? ನಿಮ್ಮ ಅಣ್ಣನ ಬಗ್ಗೆ ಅಪಪ್ರಚಾರ ಮಾಡೋದು ಇಲ್ದೇ ಇರೋದೆಲ್ಲ ಹೇಳೋದಕ್ಕೆ ನಮ್ಗೇನಂತ ದರ್ದು ಹೇಳು, ನಮ್ಗಿನ ಆದ್ರೆ ಅದರಿಂದ ಬರೋ ಲಾಭನಾದ್ರೂ ಹೇಳು. ಹಾ, ಗಂಗಾನೇ ಕೇಳು ಬೇಕು ಅಂದ್ರೆ, ನಿಮ್ಮ ಅಣ್ಣನ ಹೆಂಡ್ತಿನ ಅವಳೇ ಹೇಳ್ತಾಳೆ. ಹೌದು ನಂದಿನಿ, ನನ್ಗೆ ಯಾಕೋ ಇವರು ಗಂಗಾ ಹೇಳ್ತಾ ಇರೋದು ನಿಜ ಅಂತ ಅನ್ನಿಸ್ತೈತೆ. ಅದ್ಗೆ ಅಣ್ಣ ಅಂತ ಕೆಲಸ ಏನಾದ್ರೂ ಮಾಡೋದು ನಿಜ ಅಂತ ಗೊತ್ತಾದ್ರೆ ಹಾ ಅದನ್ನ ನಾನೇ ಸರಿ ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ಧೈರ್ಯವಾಗಿರಿ. ಹಾ, ನನಗಿನ್ನೆಲ್ಲಿಂದ ಧೈರ್ಯ ಹೇಳು ನಂದಿನಿ? ಹಾ, ಈ ವಿಷಯ ಯಾರ ತಾವು ಹೇಳ್ಕೊಳಕ್ಕೂ ಆಗಲ್ಲ, ಹೇಳ್ಕೊಳಕ್ಕೂ ಒಂಥರ ಮುಜುಗರ. ಗಂಡನ ಬಗ್ಗೆನೇ ಹಿಂಗೆಲ್ಲ ಹೇಳ್ತಾಳಲ್ಲಪ್ಪ ಅಂತಾನ ಆಡ್ಕೊಂತಾರೆ. ಹೇಳ್ಕಂದೇ ಇದ್ರೆ ಮನ್ಸಿಗೆ ಭಾರ ಆಗುತ್ತೆ. ಅಯ್ಯೋ ಏನ್ ಮಾಡೋದು, ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾದ್ರೆ ಎಷ್ಟು ಬೇಜಾರ್ ಮಾಡ್ಕೊಂತಾರೋ ಏನೋ. ಅದಕ್ಕೆ ಇವರು ನಾನು ಯಾವಾಗ ತವ್ರ ಮನೆಗೆ ಕರೆದ್ರು ಬರ್ತಾನೆ ಇರ್ಲಿಲ್ಲ ನನ್ನ ಜೊತೆ. ನಮ್ಮ ಅಪ್ಪ ಅಮ್ಮ ಯಾವಾಗ್ಲೂ ಕೇಳೋರು, ಯಾಕಮ್ಮ ನಿನ್ ಗಂಡ ನಿನ್ ಜೊತೆಗೆ ಬರಲ್ಲ ಇಲ್ಲಿಗೆ ಅಂತಾನ. ನಾನು ಅವ್ರಿಗೆ ಕೆಲಸ ಅದು ಇದು ಅಂತ ಏನೋ ಒಂದು ಹೇಳಿ ಸುಮ್ಮನಿರಿಸ್ತಿದ್ದೆ. ಯಾಕೆ ಬರ್ತಿಲ್ಲ ಅವ್ರ ತವ್ರ ಮನೆಗೆ ನನ್ನ ಜೊತೆಗೆ ಯಾಕೆ ಎಲ್ಲಿಗೂ ಬರ್ತಿರ್ಲಿಲ್ಲ ಅಂತನ ಈಗ ಗೊತ್ತಾಗ್ತಿದೆ. ಅಯ್ಯೋ ಅತ್ತಿಗೆ ಅಳಬೇಡಿ ನೀವು, ಕಣ್ಣೀರು ಒರೆಸ್ಕೊಳ್ಳಿ. ನಿಮ್ ಸಂಸಾರನ ಸರಿ ಮಾಡೋ ಜವಾಬ್ದಾರಿ ನನಗ್ ಸೇರಿದ್ದು. ಹಾ, ನಾನು ನಮ್ಮ ಅಣ್ಣ ಅಂತ ಕೆಟ್ಟ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ಅದನ್ನ ಸರಿ ಮಾಡೇ ಮಾಡ್ತೀನಿ ಅತ್ತಿಗೆ. ನನ್ನ ಮಾತು ಅಂದ್ರೆ ನಮ್ಮ ಅಣ್ಣ ತೆಗ್ದಾಕಲ್ಲ ಗೊತ್ತಾ? ಹಾ, ಸುಮ್ಮನೆ ಇರಿ, ಅಳಬೇಡಿ. ನಾನೆಲ್ಲನ ಆ ಹುಡ್ಗಿ ಏನಾದ್ರೂನು, ಯಾರ ಹುಡ್ಗಿ ನಮ್ಮ ಅಣ್ಣನಿಂದೆ ಹೋಗೋಳು, ಹಾ ಅವಳ ಜೊತೆ ಹೋಗ್ದಂಗೆ ನಾನ್ ಮಾಡ್ತೀನಿ. ಹಾ, ನನ್ನ ಕಷ್ಟನ ನೀವ್ ಬಗೆಹರಿಸಿದ್ರ, ಈಗ ನಿಮಗ್ ಕಷ್ಟ ಬಂದಿದೆ, ಅದನ್ನ ನಾನ್ ಬಗೆಹರಿಸ್ದಂಗಿರ್ತೀನ? ಹಾ, ಧೈರ್ಯವಾಗಿರಿ ಅತ್ಗೆ, ಬನ್ನಿ ಕೂತ್ಕೊ ಬನ್ನಿ. ಏನೋ ನಂದಿನಿ, ಈ ವಿಷಯದಲ್ಲಿ ನಿಮ್ಮ ಅಣ್ಣ ನಿನ್ ಮಾತನ್ನು ಕೇಳ್ತಾರೆ ಅನ್ನೋ ನಂಬಿಕೆನೇ ಇಲ್ಲ ನನಗೆ. ಯಾಕೆಂದ್ರೆ ಒಂದ್ ಹುಡುಗಿ ವಿಷಯದಲ್ಲಿ ಹುಡುಗ ಅಪ್ಪ ಅಮ್ಮನ ಮಾತೇ ಕೇಳಲ್ಲ, ಅಂಥದ್ರಲ್ಲಿ ತಂಗಿ ಮಾತು ಕೇಳ್ತಾರೆ ಅನ್ನೋದು ನನ್ಗೆ ಯಾಕೋ ಅನುಮಾನ. ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ಯಾ ಕವಿತಾ? ಹಂಗೆ ಮತ್ತೀಗ ಯಾವ್ದೇ ಗಂಡ್ಸಾಗ್ಲಿ ಒಂದ್ ಹುಡುಗಿನಾಗ್ಲಿ ಇಷ್ಟಪಟ್ಬಿಟ್ರೆ ಅವ್ರು ಯಾರ ಮಾತನ್ನು ಕೇಳಲ್ಲ, ಯಾರು ಸರಿ ಮಾಡಕ್ಕಾಗಲ್ಲ. ಹಾ.
ಮಧು, ಬಾಯಿ ಮುಚ್ಕೊಂಡ್ ಕುತ್ಕೊಂತೀಯಾ? ಹಾ, ನಮ್ಮಣ್ಣ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಸುಮ್ಮನೆ ಕೂತ್ಕೋ, ನಾನೆಲ್ಲ ಸರಿ ಮಾಡ್ತೀನಿ. ನೀನು ಉರಿಯೋ ಬೆಂಕಿಗೆ ತುಪ್ಪ ಸುರಿಯಕ್ ಬರಬೇಡ ನೀನು. ಅಯ್ಯೋ, ಏನು, ನನಗನ್ಸಿದ್ ನಾನು ಹೇಳ್ದೆ, ಸರಿ ಮಾಡ್ತೀನಿ ಅಂದ್ರೆ ಮಾಡು, ನನ್ಗೇನಾಗ್ಬೇಕಾಗೈತಿ ಅಲ್ವೇ ಅತ್ತೆ? ಏ, ಬಾಯಿ ಮುಚ್ಕೊಂಡು ಕೂತ್ಕೊ ನೀನು, ಮಧ್ಯದಾಗ ಮಾತಾಡ್ಬೇಡ ನೀನು. ಏ, ನೀವು ಧೈರ್ಯವಾಗಿರಿ, ನಿಮ್ ಸಂಸಾರಕ್ಕೆ ಏನು ಆಗಲ್ಲ. ಹಾ, ನಾನಿದ್ದೀನಿ. ಅಣ್ಣಂಗೆ ನಾನು ಹೇಳಿ ಸರಿ ಮಾಡೇ ಮಾಡ್ತೀನಿ. ಅಣ್ಣ ನಿಮ್ಮನ್ನ ಪ್ರೀತಿಯಿಂದ ನೋಡ್ಕೋಬೇಕು, ನಿಮ್ ತವ್ರ ಮನೆಗೂ ನಿಮ್ ಜೊತೆಗೆ ಬರ್ಬೇಕು, ಆ ತರ ಮಾಡ್ತೀನಿ ನಾನು. ಹಾ, ಬಾ ಕೂತ್ಕೋ, ಬನ್ನಿ ಬನ್ನಿ. ಏನೋ ನಂದಿನಿ, ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಈಗ ಜೀವನನೇ ಬೇಡ ಅಂತ ಅನ್ನಿಸ್ತೈತೆ. ಅಯ್ಯೋ ಅತ್ತಿಗೆ, ಇನ್ನೊಬ್ರಿಗೆ ನನ್ನಂತವಳಿಗೆ ಧೈರ್ಯ ಹೇಳೋ ಅಂತವ್ರು ನೀವು. ನೀವೇ ಹಿಂಗ್ ಧೈರ್ಯಗೆಟ್ರೆ ಹೆಂಗ್ ಹೇಳ್ರಿ? ಹಾ, ಏನೇ ಕಷ್ಟ ಬಂದ್ರು ಎದುರಿಸ್ಬೇಕು ಅಂತ ನೀವೇ ತಾನೇ ನನ್ಗೆ ಹೇಳ್ಕೊಟ್ಟಿದ್ದು. ಹಾ ಹಾ, ಹಂಗಿದ್ದವ್ರು ಇವತ್ತು ಏನ್ ಅತ್ತಿಗೆ ಈ ತರ ಎಲ್ಲ ಮಾತಾಡ್ತಾ ಇದೀರಾ? ಏನೂ ಆಗಲ್ಲ, ಬನ್ನಿ. ಇಲ್ಲ ನಂದಿನಿ, ಹೋಗ್ತೀನಿ, ನನ್ಗಿಲ್ಲಿ ಕೂತ್ಕೊಂಬಕ್ಕೂ ಮನ್ಸಿಲ್ಲ, ಹೋಗ್ತೀನಿ ನನ್ನ ಮನೆಗೆ. ಸರಿ ಅತ್ತಿಗೆ, ಹುಷಾರಾಗಿ ಹೋಗಿ, ಏನೂ ಆಗಲ್ಲ, ಧೈರ್ಯವಾಗಿರಿ. ಛೇ, ಅಣ್ಣ ಯಾಕಿಂತ ಕೆಲಸ ಮಾಡ್ತಾ ಇದ್ದಾನೆ? ಹಾ, <laughs> ಸರಿಯಾಗಾಯ್ತು ಇವಳಿಗೆ, ಅಹಂಕಾರಕ್ಕೆ ಮೇರಿತಿದ್ಲು. ಹಾ, ಹೌದು, ಮತ್ತೀಗ ಆ ಕವಿತಾನು ಅಷ್ಟೇ, ಇವಳು ಅಷ್ಟೇನೆ, ಒಂದೇನೆ. ಆ ಕವಿತಾ ಕಣ್ಣೀರ್ ಸುರಿಸ್ತಾ ಇದ್ದಾಳೆ. ಹಾ, ಇವಳನ್ನೇನು ಒಂದ್ ಮಾಡ್ತೀನಿ ಅಂತಾನ? ಅಯ್ಯೋ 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 ಅಯ್ಯೋ, ಕೊಚ್ಕೊಂಡಿದ್ದು ತವ್ರ ಮನೆ ಕರ್ಕೊಂಡು ಹೋಗಿದ್ದೇನು. ಅಯ್ಯೋ ಅಯ್ಯೋ, ಅವ್ರ ಸಂಭ್ರಮ ನೋಡಕ್ ಆಗ್ತಿರ್ಲಿಲ್ಲ, ಈಗ ಅನುಭವಿಸ್ತಾ ಇದ್ದಾಳೆ ಕವಿತಾ. ಹಾ, <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.